ನಮಸ್ಕಾರ ಸ್ನೇಹಿತರೆ, ರಾಮಾಯಣ ಮಹಾಭಾರತ ನಾವು ಓದಿದಾಗ ಅಲ್ಲಿ ಕೆಲವೊಂದು ಘಟನೆಗಳು ನಮ್ಮ ಕಣ್ಣಿಗೆ ಕಟ್ಟೋ ಹಾಗೆ ಇರ್ತವೆ. ಅದೇ ರೀತಿ lankadahana ಅಂತ ಬಂದಾಗ ಅಲ್ಲಿ Anjaneya ತನ್ನ ಬಾಲದಿಂದ ಲಂಕೆಯನ್ನೇ ಸುಟ್ಟಂತಹ ಘಟನೆ ಈಗಲೂ ಕೂಡ ನಮ್ಮ ಕಣ್ಣಿನ ಮುಂದೆ ಬರುವಂತಹ ಒಂದು ಘಟನೆಯಾಗಿದೆ. ಅಷ್ಟಕ್ಕೂ Anjaneya ತನ್ನ ಬಾಲದಿಂದ ಲಂಕಾವನ್ನು ಸುಡೋದಕ್ಕೆ ಕಾರಣವಾದರೂ ಏನು? Anjaneya ರಾವಣನಿದ್ದಂತಹ ಲಂಕೆಯನ್ನು ಏಕೆ ಸುಟ್ಟ ಅಂತ ಪ್ರಶ್ನೆ ಬಂದಾಗ ಅಲ್ಲಿ ಹಲವಾರು ದಂತಕಥೆಗಳು ಕೂಡ ಸಿಗ್ತವೆ. ಅದರಲ್ಲಿ ಇದು ಕೂಡ ಒಂದು. ಹಾಗಿದ್ರೆ ಏನು ಅಂತ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೀವು ಖಂಡಿತವಾಗಲೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. Anjaneya ತನ್ನ ಬಾಲದಿಂದ ಲಂಕೆಯನ್ನು ಏಕೆ ಸುಟ್ಟ ಅಂತ ಪ್ರಶ್ನೆ ಬಂದಾಗ ಈ ದಂತಕಥೆ ಮುಖ್ಯವಾಗುತ್ತೆ. ಸ್ನೇಹಿತರೆ, ಪಾರ್ವತೀದೇವಿ ಜಗತ್ತಿನ ರಕ್ಷಕನಾದ ವಿಷ್ಣುದೇವ ಹಾಗೂ ಲಕ್ಷ್ಮೀದೇವಿಗೆ ಕೈಲಾಸ ಪರ್ವತಕ್ಕೆ ಭೋಜನಕೂಟಕ್ಕಾಗಿ ಆಹ್ವಾನವನ್ನು ನೀಡಿರ್ತಾಳೆ. ಅದೇ ರೀತಿ ಪಾರ್ವತೀದೇವಿಯ ಆಹ್ವಾನದ ಮೇರೆಗೆ ವಿಷ್ಣುದೇವ ಹಾಗೂ ಲಕ್ಷ್ಮೀದೇವಿ ಕೈಲಾಸ ಪರ್ವತಕ್ಕೆ ಆಗಮನ ಮಾಡ್ತಾರೆ. ಮಾಡಿದ ನಂತರ ಲಕ್ಷ್ಮೀದೇವಿ ಪಾರ್ವತೀದೇವಿಯ ಕುರಿತು ಹೀಗೆ ಕೇಳ್ತಾರೆ, ನೀವು ಇಷ್ಟು ಚಳಿಯಲ್ಲಿ ಹೇಗಿರ್ತೀಯಾ ಅಂತ ಕೇಳ್ತಾಳೆ. ಕಾರಣ ಕೈಲಾಸ ಪರ್ವತವಾಗಿರೋದರಿಂದ ಚಳಿ ಇಷ್ಟು ಇದೆ, ಹೇಗಿರ್ತೀಯಾ ಅಂತ ಕೇಳಿದಾಗ ಅದಕ್ಕೆ ಪಾರ್ವತೀದೇವಿ ಏನು ಉತ್ತರ ನೀಡದೆ ಸುಮ್ಮನಾಗ್ತಾಳೆ. ನಂತರ ಲಕ್ಷ್ಮೀದೇವಿ ಹಾಗೂ ವಿಷ್ಣುದೇವ ನೀವು ಕೂಡ ವೈಕುಂಠಕ್ಕೆ ಬರಬೇಕು ಅಂತ ಒಂದು ಆಮಂತ್ರಣವನ್ನು ನೀಡ್ತಾರೆ. ಅದೇ ರೀತಿ ಶಿವ ಹಾಗೂ ಪಾರ್ವತಿ ಸಾಕ್ಷಾತ್ ವಿಷ್ಣುದೇವ ಇದ್ದಂತಹ ವೈಕುಂಠಕ್ಕೆ ಹೋಗ್ತಾರೆ. ಹೋದ ನಂತರ ಅಲ್ಲಿ ವೈಕುಂಠವನ್ನು ನೋಡಿದಂತಹ ಪಾರ್ವತಿ ಒಮ್ಮೆ ಆಶ್ಚರ್ಯ ಆಗ್ತಾಳೆ. ಎಂತಹ ಅರಮನೆ ನಿಮ್ಮದು, ಎಂತಹ ಸೌಕರ್ಯಗಳಿವೆ, ಎಂತಹ ಐಶ್ವರ್ಯ ಇಲ್ಲಿ ತುಂಬಿದೆ ಅಂತ ಪಾರ್ವತೀದೇವಿ ಚಕಿತಳಾಗ್ತಾಳೆ. ಈ ಅರಮನೆ ನನಗೂ ಒಂದು ಬೇಕು ಅಂತ ತನ್ನ ಪತಿಯಾದಂತಹ ಶಿವನಿಗೆ ಒಂದು ಕೋರಿಕೆಯನ್ನ ನೀಡ್ತಾಳೆ. ನನಗೂ ಇಂತಹ ಅರಮನೆ ನೀವು ಕಟ್ಟಿಕೊಡಬೇಕು ಅಂತ. ಅದೇ ರೀತಿ ಮಹಾದೇವನು ಕೂಡ ಅರಮನೆ ನಿರ್ಮಿಸುವ ಜವಾಬ್ದಾರಿಯನ್ನ ಭಗವಾನ್ ವಿಶ್ವಕರ್ಮರಿಗೆ ವಹಿಸ್ತಾನೆ. ಭಗವಾನ್ ವಿಶ್ವಕರ್ಮರು ಚಿನ್ನದ ಅರಮನೆಯನ್ನ ನಿರ್ಮಿಸ್ತಾರೆ. ಅಂದರೆ ವೈಕುಂಠ ಯಾವ ರೀತಿ ಇದೆ ಅದೇ ರೀತಿ ಅರಮನೆಯನ್ನ ನಿರ್ಮಿಸ್ತಾರೆ. ಆ ಅರಮನೆಗೆ ಪಾರ್ವತಿ ದೇವಿ ಎಲ್ಲ ದೇವತೆಗಳಿಗೆ ಆಹ್ವಾನವನ್ನು ನೀಡಿರ್ತಾಳೆ. ನನ್ನ ಮನೆ ಸಾಕ್ಷಾತ್ ಮಹಾದೇವರು ನಿರ್ಮಿಸಿದ್ದಾರೆ, ಬನ್ನಿ ಅಂತ ಎಲ್ಲರಿಗೂ ಆಹ್ವಾನ ನೀಡಿರ್ತಾಳೆ. ಆ ಅರಮನೆ ಪೂಜೆಯನ್ನ ಮಾಡೋದಕ್ಕೆ, ಪೂಜೆಯನ್ನ ಸಲ್ಲಿಸೋದಕ್ಕೆ ರಾವಣನ ತಂದೆ ವಿಶ್ರವ ಋಷಿಗಳಿಗೆ ಆಗಮನವನ್ನ ನೀಡಿರ್ತಾಳೆ.
ಆ ಒಂದು ಅರಮನೆಯನ್ನು ನೋಡಿದಂತಹ ರಾವಣನ ತಂದೆ ವಿಶ್ರವ ಋಷಿಗಳು ಬೆರಗಾಗ್ತಾರೆ. ಮಹಾದೇವನನ್ನ ಕುರಿತು ಹೊಗಳ್ತಾರೆ, ಎಂತಹ ಅರಮನೆ ನಿಮ್ಮದು ಅಂತ ಹೇಳ್ತಾರೆ. ನಂತರ ದಾನವಾಗಿ ನನಗೆ ಈ ಅರಮನೆಯನ್ನು ಕೊಡಬೇಕು ಅಂತ ರಾವಣನ ತಂದೆ ಆದಂತಹ ವಿಶ್ರವ ಋಷಿಗಳು ಶಿವನಿಗೆ ಕೇಳ್ತಾರೆ. ಆಗ ಶಿವನು ಕೇಳಿದನೆಲ್ಲ ಕೊಡ್ತಾನೆ. ಅದೇ ರೀತಿ ಅರಮನೆಯನ್ನ ದಾನವಾಗಿ ವಿಶ್ರವ ಋಷಿಗಳಿಗೆ ನೀಡಿಬಿಡ್ತಾನೆ. ಇದರಿಂದ ಪಾರ್ವತಿ ದೇವಿ ದುಃಖಕ್ಕೆ ಒಳಗಾಗ್ತಾಳೆ, ಕೋಪಕ್ಕೆ ಒಳಗಾಗ್ತಾಳೆ, ಶಿವನನ್ನ ಗುರಿ ಮಾಡ್ತಾಳೆ. ನನ್ನ ಪ್ರೀತಿಯ ಅರಮನೆ ನನ್ನಿಂದ ದೂರ ಆಯಿತು ಅಂತ ದುಃಖದಿಂದ ಇರ್ತಾಳೆ. ಅದೇ ರೀತಿ ಆಗ ಕೊಟ್ಟಂತಹ ಶಾಪ ಒಂದು ನೀಡ್ತಾಳೆ. ಅದೇನಂತ ಅಂದರೆ, ನನ್ನಿಂದ ಈ ಅರಮನೆ ದೂರವಾಗಿದೆಯಲ್ಲ, ಈ ಅರಮನೆ ಸುಟ್ಟು ಬೂದಿಯಾಗಬೇಕು ಅಂತ ಆ ಅರಮನೆಗೆ ಶಾಪವನ್ನು ನೀಡ್ತಾಳೆ. ಆ ಶಾಪದ ಪರಿಣಾಮದಿಂದ ಅರಮನೆಯು ಮುಂದೆ, ಅಂದರೆ ಹನುಮಂತ lankadahana ವನ್ನು ಮಾಡ್ತಾನಲ್ಲ, ಆಗ ಸುಟ್ಟಂತಹ ಅರಮನೆ ಆಗಿರುತ್ತೆ. ಭಾದ್ರಪದ ಮಾಸದ ಕೊನೆಯ ಮಂಗಳವಾರವನ್ನು ಹೆಚ್ಚು ಮಹತ್ವವುಳ್ಳ ಮಂಗಳವಾರ ಅಂತ ಪರಿಗಣಿಸಲಾಗುತ್ತೆ. ಈ ಮಂಗಳವಾರ ದಿನದಂದೇ ರಾವಣನು ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚುತ್ತಾನೆ. ಲಂಕಾದ ರಾಜ ರಾವಣನಿಗೆ ಪಾಠ ಕಲಿಸಲು ಆಂಜನೇಯ ಸ್ವಾಮಿ ತನ್ನ ಬಾಲಕ್ಕೆ ಹಚ್ಚಿದ ಬೆಂಕಿಯನ್ನು ಅರಮನೆಯ ಮೇಲೆ ಹಾಕ್ತಾನೆ. ಅರಮನೆಗೆ ಅದು ಹತ್ಕೊಳ್ಳುತ್ತೆ. ನಂತರ ಆಂಜನೇಯ ಸ್ವಾಮಿಯು ಸಮುದ್ರಕ್ಕೆ ಹೋಗಿ ತನ್ನ ಬಾಲದಲ್ಲಿದ್ದ ಬೆಂಕಿ ನಂದಿಸಿಕೊಳ್ತಾನೆ. ಆದರೆ ಆ ಒಂದು ಸಮುದ್ರ ಕೂಡ ಶಾಖದಿಂದ ಒಳಗಾಗುತ್ತೆ. ಇದರಿಂದ ಹನುಮಂತನು ರಾಮನ ಬಳಿ ಹೋಗಿ ಸಹಾಯವನ್ನು ಕೇಳಿದಾಗ ಚಿತ್ರಕೂಟ ಪರ್ವತಕ್ಕೆ ಹೋಗಲು ಸಲಹೆಯನ್ನ ನೀಡ್ತಾರೆ. ಮುಂದೆ ಚಿತ್ರಕೂಟಕ್ಕೆ ಹೋಗಿ ಅಲ್ಲಿ ತನ್ನ ಬಾಲಕ್ಕೆ ಹಚ್ಚಿದ ಬೆಂಕಿಯನ್ನ ಆರಿಸಿಕೊಂಡು ಹನುಮಂತ ನಂತರ ಮರು ತೆರಳುತ್ತಾನೆ. ಇದರಿಂದ ಪಾರ್ವತೀ ದೇವಿ ನೀಡಿದ ಶಾಪ ಕೂಡ ಆ ಒಂದು lankadahana ದಿಂದ ಶಾಪ ಪರಿಪೂರ್ಣವಾಗಿ ಹೋಗುತ್ತೆ. ಸ್ನೇಹಿತರೆ, ಅದೇನೇ ಆಗಿರಲಿ, ಒಂದು ಘಟನೆ ಹಿಂದೆ ಹಾಗೂ ಒಂದು ವಿಷಯಕ್ಕೆ ಮತ್ತೊಂದು ವಿಷಯ ಯಾವ ರೀತಿ ಸಂಬಂಧವನ್ನು ನೀಡುತ್ತೆ ಅಂತ ನೋಡಿದಾಗ ಅದರ ಹಿಂದೆ ಕಾಣಿಸುವಂತಹ ನಿಗೂಢತೆ ಹಾಗೂ ವಿಸ್ಮಯ ಇರುವಂತಹ ಸತ್ಯ ಎಲ್ಲೋ ಮೈ ರೋಮಾಂಚನವನ್ನಗೊಳಿಸುತ್ತೆ. ಅಂತಹ ದಂತಕಥೆಗಳು ನಮಗೆ ಸಿಗುತ್ತೆ. ಅದೇ ರೀತಿ ಆಂಜನೇಯನ ಬಾಲಕ್ಕೆ ಹತ್ತಿದ ಬೆಂಕಿ ಲಂಕೆಯನ್ನ ಸುಡೋದಕ್ಕೆ ಕಾರಣವಾದರೂ ಏನು, ಏಕೆ ಸುಟ್ಟಿತು ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇನೆ ಅಂತ ನಾನು ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಸಿಗೋಣ. ಧನ್ಯವಾದಗಳು.